ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ನಾನು ಇಲ್ಲಿವರೆಗೂ ಸಾಕಷ್ಟು ವೆಯ್ಟ್ ಲಾಸ್ ಬಗ್ಗೆ ರೆಮಿಡಿಗಳನ್ನು, ಹೋಮ್ ರೆಮಿಡಿಗಳನ್ನು, ಟಿಪ್ಸ್ಗಳನ್ನು ತಿಳಿಸಿದ್ದೀನಿ. ಅದರಲ್ಲಿ ನನಗೆ ಸಾಕಷ್ಟು ಮೆಸೇಜ್ ಕಂಟಿನ್ಯೂಸ್ ಆಗಿ ಬರ್ತಾ ಇತ್ತು, ಥೈರಾಯ್ಡ್ ಇರೋರಿಗೆ ವೆಯ್ಟ್ ಲಾಸ್ ರೆಮಿಡಿಯನ್ನು ತಿಳಿಸಿ ಅಂತ ಹೇಳಿ. ಸೊ ಅದಕ್ಕೆ ನಾನಿವತ್ತು ಥೈರಾಯ್ಡ್ ವೆಯ್ಟ್ ಲಾಸ್ ರೆಮಿಡಿಯನ್ನು ನಿಮಗೆ ತಿಳಿಸ್ಕೊಡೋಣ ಅಂತ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಈ ಥೈರಾಯ್ಡ್ ಸಮಸ್ಯೆಯಿಂದಾಗಿ ಜಾಸ್ತಿ ಜನ ದಪ್ಪ ಆಗ್ತಾರೆ. ಹಾಗಾಗಿ ಅವರಿಗೆ ನಾವು ತಿಳಿಸೋ ಈ ವೆಯ್ಟ್ ಲಾಸ್ ರೆಮಿಡಿಗಳನ್ನು ಯೂಸ್ ಮಾಡಿದ್ರೆ ನಮಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಇದು ವರ್ಕ್ ಆಗುತ್ತಾ ಆಗಲ್ವಾ, ವೆಯ್ಟ್ ಲಾಸ್ ಆಗುತ್ತಾ ಆಗಲ್ವಾ ಅನ್ನೋದು ಒಂದು ಕನ್ಫ್ಯೂಷನಲ್ಲಿ ಇರ್ತಾರೆ. ಅವರು ಥೈರಾಯ್ಡ್ ಜೊತೆಯಲ್ಲಿ ವೆಯ್ಟ್ ಲಾಸ್ ಮಾಡಬೇಕಾಗಿರೋದ್ರಿಂದ, ಥೈರಾಯ್ಡ್ ಸಮಸ್ಯೆ ವೆಯ್ಟ್ ಲಾಸ್ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗಿರೋದ್ರಿಂದ ಅವರಿಗೆ ಅದು ಕನ್ಫ್ಯೂಸ್ ಆಗುತ್ತೆ, ಈ ರೆಮಿಡಿನ ನಾವು ಯೂಸ್ ಮಾಡ್ಬೋದಾ ಮಾಡಬಾರ್ದಾ ಅಂತ ಹೇಳಿ. ಅಂಥವರಿಗೆ ಇವತ್ತು ನಾನು ಒಂದು ರೆಮಿಡಿಯನ್ನು ನ್ಯಾಚುರಲ್ ಆಗಿ ಥೈರಾಯ್ಡ್ ಸಮಸ್ಯೆಯಿಂದ ವೆಯ್ಟ್ ಲಾಸ್ ಆಗಿರೋರಿಗೆ ನ್ಯಾಚುರಲ್ ಆಗಿ ಥೈರಾಯ್ಡ್ ಮತ್ತು ವೆಯ್ಟ್ ಲಾಸ್ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಕ್ಯೂರ್ ಮಾಡ್ಕೊಳ್ಬೋದಾದಂಥ ಒಂದು ರೆಮಿಡಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಥೈರಾಯ್ಡ್ ಕ್ಯೂರ್ ಮಾಡ್ಕೋಬೋದು, ಹಾಗೆ ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಹಾಗಿದ್ರೆ ಈ ಥೈರಾಯ್ಡ್ ಸಮಸ್ಯೆ ಅನ್ನೋದು ಸಾಕಷ್ಟು ಮಹಿಳೆಯರಲ್ಲಿ ಜಾಸ್ತಿಯಾಗಿ ಒಂದು ಕಾಡುವ ಸಮಸ್ಯೆ. ಅದರಲ್ಲೂ ನಲವತ್ತರಿಂದ ಐವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಜಾಸ್ತಿಯಾಗಿ ಕಾಣಿಸುತ್ತೆ. ಇದು ಯಾಕೆ ಬರುತ್ತೆ ಅಂತ ನೋಡೋದಾದ್ರೆ, ಕೆಲವರಲ್ಲಿ ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ತೆಗೆದುಕೊಳ್ಳೋ ಸ್ಟ್ರೆಸ್ಸಿಂದ ಇರ್ಬೋದು, ಇಲ್ಲಾಂದರೆ ವಂಶ ಪಾರಂಪರ್ಯದಿಂದ ಕೆಲವರಲ್ಲಿ ಬರುತ್ತೆ, ಇನ್ನು ಕೆಲವರಲ್ಲಿ ಅಯೋಡಿನ್ ಕೊರತೆಯಿಂದಾಗಿ ಬರುತ್ತೆ. ಹೀಗೆ ನಾನಾ ಕಾರಣಗಳಿಂದ ನಮ್ಮ ಹಾರ್ಮೋನಲ್ ಥೈರಾಯ್ಡ್ ಗ್ರಂಥಿ ಅನ್ನೋದು ಒಂದು ಗಂಟುಗಳ ರೂಪದಲ್ಲಿ ಆದಾಗ ಅದನ್ನು ನಾವು ಥೈರಾಯ್ಡ್ ಪ್ರಾಬ್ಲಮ್ ಅಂತ ಅಂದ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಥೈರಾಯ್ಡ್ ಇರೋರು ವೆಯ್ಟ್ ಲಾಸ್ ಹೇಗೆ ಮಾಡ್ಕೊಳ್ಬೋದು, ಅದು ನ್ಯಾಚುರಲಿ ಮನೆ ಮದ್ದು ಬಳಸೋ ಮುಖಾಂತರ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಇದನ್ನ ಹೇಗೆ ವೆಯ್ಟ್ ಲಾಸಿಗೆ ಆ ರೆಮಿಡಿ ಏನು ಅಂತ ತಿಳ್ಕೊಂಡು ಬರೋಣ. ಈ ಒಂದು ಥೈರಾಯ್ಡ್ ವೆಯ್ಟ್ ಲಾಸ್ ಡ್ರಿಂಕ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸಿಗೆ ನೀರನ್ನು ಸೇರಿಸಿದ್ದೀನಿ. ರೂಮ್ ಟೆಂಪ್ರೇಚರ್ ವಾಟರ್, ಯಾವುದೇ ರೀತಿ ಬಿಸಿ ನೀರು ಅಲ್ಲ, ತಣ್ಣೀರು ಅಲ್ಲ. ಅದಕ್ಕೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜವನ್ನು ಸೇರಿಸ್ತಾ ಇದ್ದೀನಿ. ಕೊರಿಯಾಂಡರ್ ಸೀಡ್ಸ್ ಅಂತ ಏನು ಹೇಳ್ತೀವಿ ಅದು. ಇದನ್ನು ಮುಚ್ಚಿಟ್ಟು ರಾತ್ರಿ ಇಡೀ ನೆನೆಯೋದಕ್ಕೆ ಬಿಡಬೇಕು, ಒಂದು ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ. ಆನಂತರ ಇದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಅದಕ್ಕೆ ನೀವು ಒಂದು ಎರಡು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ ಅಥವಾ ಟರ್ಮರಿಕ್ ಪೌಡರನ್ನು ಸೇರಿಸಬೇಕು. ಇದು ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ತಯಾರು ಮಾಡಿರುವಂಥ ಅರಿಶಿನ ಪುಡಿ ಆದರೆ ಇನ್ನೂ ತುಂಬ ಒಳ್ಳೆಯದು ಥೈರಾಯ್ಡ್ ಸಮಸ್ಯೆ ಇರೋರಿಗೆ. ಇದನ್ನು ನೀವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರೋದ್ರಿಂದ ನಿಮ್ಮ ಥೈರಾಯ್ಡ್ ಕಂಟ್ರೋಲ್ ಹಾಗೆ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ನೋಡಿದ್ರಲ್ವಾ ಈ ಒಂದು ರೆಮಿಡಿಯನ್ನು ಹೇಗೆ ಮಾಡೋದು ಅಂತ ಹೇಳಿ. ಥೈರಾಯ್ಡ್ weight loss ಮಾಡೋರಿಗೆ ಈ ಒಂದು ರೆಮಿಡಿಗೆ ನಾನು ಬಳಸಿರೋದು ಕೇವಲ ಎರಡೇ ಪದಾರ್ಥಗಳು, ಕೊತ್ತಂಬರಿ ಬೀಜ ಮತ್ತು ಅರಿಶಿನ ಪುಡಿ. ಇವೆರಡು ನಾವು ದಿನನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವ ಪದಾರ್ಥಗಳು. ಇದರಿಂದ ಹೇಗೆ ನಮ್ಮ weight loss ಮಾಡ್ಕೊಳ್ಬೋದು, ಅದು ಥೈರಾಯ್ಡ್ ಸಮಸ್ಯೆ ಇರೋರು ಅಂತ ನೋಡಿದ್ರೆ, ಈ ಕೊತ್ತಂಬರಿ ಬೀಜ ಮತ್ತು ಅರಿಶಿನ ಪುಡಿ ಇವೆರಡೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಅದರಲ್ಲೂ ಈ ಥೈರಾಯ್ಡ್ ಸಮಸ್ಯೆಯವರು ದಿನನಿತ್ಯ ಇದನ್ನ ಕುಡಿತಾ ಬರೋದ್ರಿಂದ ಇವೆರಡು ಪದಾರ್ಥದಲ್ಲೂ ಆಂಟಿ ಆಕ್ಸಿಡೆಂಟ್ ಅಂಶ ಅನ್ನೋದು ಇರುತ್ತೆ. ಇದು ನಮ್ಮ ದೇಹದಲ್ಲಿ ಈ ಆಂಟಿ ಆಕ್ಸಿಡೆಂಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ನಾವು ತಿಂದಿರುವ ಆಹಾರ ನಮ್ಮ ದೇಹಕ್ಕೆ ಒಳ್ಳೆಯದು ಇದೆ, ಕೆಟ್ಟದ್ದು ಆಗುತ್ತೆ. ಅಂದ್ರೆ ನಮ್ಮ ತಿಂದಿರೋ ಆಹಾರದಲ್ಲಿ ಒಳ್ಳೆ ಅಂಶನೂ ಇರುತ್ತೆ, ಕೆಟ್ಟ ಅಂಶನೂ ಇರುತ್ತೆ. ಅದು ನಮ್ಮ ದೇಹದಲ್ಲಿ ನಮ್ಮ ದೇಹ ಅನ್ನೋದು ಕೆಮಿಕಲ್ ಅನ್ನ ಬಿಡುಗಡೆ ಮಾಡುತ್ತೆ. ಆ ಕೆಮಿಕಲ್ ಅನ್ನ ಸಾಯಿಸಬೇಕು ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಆಂಟಿ ಆಕ್ಸಿಡೆಂಟ್ ಅಂಶ ಅನ್ನೋದು ಬೇಕು. ಕೆಲವೊಮ್ಮೆ ನಾವು ತಿಂದಿರೋ ಆಹಾರದಲ್ಲಿ ಹಾಗೆ ಹಣ್ಣು ಹಂಪಲು ಅದರಲ್ಲಿರುವ ವಿಟಮಿನ್ಸ್ ಮಿನರಲ್ಸ್ ಇಂದಲೇ ಆ ಕೆಮಿಕಲ್ ಅನ್ನೋದು ಕಿಲ್ ಆಗುತ್ತೆ, ಸಾಯುತ್ತೆ. ಆದರೆ ಒಮ್ಮೊಮ್ಮೆ ನಮ್ಮ ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ ಅಂಶ ಅನ್ನೋದು ಕಡಿಮೆ ಆದಾಗ ನಾವು ಈ ರೀತಿಯಾದ ಒಂದು ಪಾನೀಯ ಅಥವಾ ನೀರನ್ನು ಕುಡಿತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ ಅನ್ನೋದು ಹೆಚ್ಚಾದಾಗ ನಮ್ಮ ದೇಹದಲ್ಲಿರುವ ಆ ಕೆಮಿಕಲ್ ಅನ್ನೋದು ಹೊರಗಡೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ನಮ್ಮ ದೇಹದಲ್ಲಿ ಕೆಟ್ಟ ಪದಾರ್ಥಗಳು ಹೊರಗಡೆ ಹೋಗೋದಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ಇದು ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತೆ. ಅಂದರೆ ಇಮ್ಯುನಿಟಿ ಬೂಸ್ಟ್ ಮಾಡೋ ಮುಖಾಂತರ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವ ಕೆಟ್ಟ ಪದಾರ್ಥಗಳನ್ನು, ವಿಷಕಾರಿ ಪದಾರ್ಥಗಳನ್ನು ಯೂರಿನ್ ಪಾಸ್ ಮಾಡೋ ಮುಖಾಂತರ ಅಥವಾ ಸ್ವೆಟ್ ಆಗೋ ಮುಖಾಂತರ ಈ ರೀತಿಯಾಗಿ ನಮ್ಮ ದೇಹವನ್ನು ಒಂದು ಕ್ಲೀನ್ ಮಾಡುತ್ತೆ. ಮತ್ತು ಇದು ನಮ್ಮ ದೇಹದಲ್ಲಿ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ಡೈಜೆಷನ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ, ಚಯಾಪಚಯ ಕ್ರಿಯೆ ಚೆನ್ನಾಗಿ ಆಗುವ ಹಾಗೆ ಮಾಡುತ್ತೆ ಈ ಒಂದು ಪಾನೀಯನ ಕುಡಿಯೋದು. ಆನಂತರ ಮತ್ತೆ ಇದು ನಮ್ಮ ದೇಹದಲ್ಲಿ ಹಾರ್ಮೋನನ್ನ ಬ್ಯಾಲೆನ್ಸ್ಗೆ ತರುತ್ತೆ. ಈ ನಾಲ್ಕು ಕ್ರಿಯೆಗಳು ಸರಿಯಾಗಿ ನಡೆದಾಗ ನಮ್ಮ ದೇಹ ಆ್ಯಂಟಿ ಆಕ್ಸಿಡೆಂಟಿಂದ ಟಾಕ್ಸಿನ್ಸನ್ನು ಹೊರಗಡೆ ಹಾಕ್ತು, ಕೆಮಿಕಲನ್ನು ಕಿಲ್ ಮಾಡ್ತು, ಹಾಗೆ ಇಮ್ಯುನಿಟಿ ಬೂಸ್ಟ್ ಮಾಡ್ತು, ಡಿಟಾಕ್ಸಿಫೈ ಆಯಿತು, ಹಾರ್ಮೋನಲ್ ಬ್ಯಾಲೆನ್ಸ್ಗೆ ಬಂತು, ಡೈಜೆಷನ್ ಚೆನ್ನಾಗಿ ಆಯಿತು. ಇವೆಲ್ಲ ಚೆನ್ನಾಗಿ ಆದಾಗ ಸರಾಗವಾಗಿ ನಾವು weight loss ಆಗ್ಬೋದು. ಹಾಗೆ ಈ ನಾಲ್ಕು ಕ್ರಿಯೆಗಳು ಚೆನ್ನಾಗಿ ನಡೆದಾಗ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಹೆಲ್ತ್ ಏನಿದೆ ಅದು ಇಂಪ್ರೂವ್ ಆಗುತ್ತೆ. ಇದರಿಂದ ನಮ್ಮ ಥೈರಾಯ್ಡ್ ಕೂಡ ಕಂಟ್ರೋಲ್ಗೆ ಬರುತ್ತೆ, ದಿನೇ ದಿನೇ weight loss ಕೂಡ ಆಗ್ತಾ ಬರ್ಬೋದು. ಈ ಒಂದು ಪಾನೀಯ ನಮ್ಮ ದೇಹಕ್ಕೆ weight loss ಮಾಡೋರಿಗೆ, ಅದು ಥೈರಾಯ್ಡ್ ಸಮಸ್ಯೆಯಿಂದ weight loss ಈ ರೀತಿಯಾಗಿ ಒಂದು ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಯಲ್ಲಿ ನೀವು ಒಳ್ಳೆ ಆಹಾರವನ್ನು, ಹೆಲ್ತಿ ಡಯಟನ್ನು ಫಾಲೋ ಮಾಡಿ, ದಿನನಿತ್ಯ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಏನಾದರೂ ಒಂದು ದೇಹಕ್ಕೆ ಚಟುವಟಿಕೆಯನ್ನು ಕೊಡಿ. ಯೋಗ ಧ್ಯಾನಗಳನ್ನು ಮಾಡೋ ಮುಖಾಂತರ ನಿಮ್ಮ ಸ್ಟ್ರೆಸ್ ಲೆವೆಲಿಂದ ದೂರ ಇರಿ. ಈ ರೀತಿಯಾಗಿ ಮಾಡಿಕೊಂಡು ಈ ಒಂದು ಪಾನೀಯನ ನೀವು ಕಂಟಿನ್ಯೂ ಆಗಿ ಮಾಡ್ಕೊಳ್ತಾ ಕುಡಿತಾ ಬಂದರೆ ನಿಮ್ಮ ಥೈರಾಯ್ಡನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು, ಹಾಗೆ weight loss ಕೂಡ ಆಗ್ಬೋದು ಹೆಲ್ದಿಯಾಗಿ, ನ್ಯಾಚುರಲಿ. ಹಾಗಿದ್ರೆ ಈ ಥೈರಾಯ್ಡ್ weight loss ಮಾಡೋರಿಗೆ ಈ ರೆಮಿಡಿ ಹೇಗೆ ಮಾಡ್ಕೊಳ್ಬೇಕು, ಅದರ ಬೆನಿಫಿಟ್ಸ್ ಏನು ಅನ್ನೋದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.